ಚಿಕ್ಕೋಡಿ ನಗರದಲ್ಲಿ ನಡೆದ ಹೆಲ್ತ್ ಪ್ರೀಮಿಯರ್ ಲೀಗ್ 2024 ಸೀಸನ್ 4ರ ಕ್ರಿಕೆಟ್ ಸ್ಪರ್ಧೆಯು ಅದ್ದೂರಿಯಾಗಿ ನಡೆಯಿತು. ಅಂತಿಮ ಪಂದ್ಯದಲ್ಲಿ ಅಥಣಿಯ ಲೈಫ್ ಸೇವಿಯರ್ಸ್ ತಂಡ ಜಯಭೇರಿ ಗಳಿಸಿತು. ನಗರದ ಆರ್ಡಿ ಹೈಸ್ಕೂಲ್ ಕ್ರೀಡಾಂಗಣದಲ್ಲಿ 2 ದಿನಗಳ ಕಾಲ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಿಕ್ಕೋಡಿಯ ಆರೋಗ್ಯ ಇಲಾಖೆ ಜಿಲ್ಲೆಯಿಂದ 15 ತಂಡಗಳು ಭಾಗವಹಿಸಿದ್ವು. ಅಥಣಿಯ ಲೈಫ್ ಸೇವಿಯರ್ಸ್ ತಂಡ ಹಾಗೂ ರಾಯಭಾಗದ ರಾಯಲ್ ಆಂಪರ್ ರಾಯಭಾಗದ ತಂಡ ಫೈನಲ್ ಪ್ರವೇಶಿಸಿತ್ತು. 6 ಓವರ್ಗಳ ಪಂದ್ಯದಲ್ಲಿ ಅಥಣಿಯ ತಂಡ ವಿಜೇತವಾಗಿದ್ದು, ರಾಯಬಾಗ ತಂಡ ರನ್ನರ್ ಅಪ್ ಆಗಿ ಸ್ಥಾನ ಪಡೆದುಕೊಂಡಿದೆ. ಗೆಲುವು ಸಾಧಿಸಿದ ತಂಡಕ್ಕೆ ಹಾಗೂ ರನ್ನರ್ ಅಪ್ ಆದ ತಂಡಕ್ಕೆ ಬೆಳಗಾವಿ ಜಿಲ್ಲಾ ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಸ್ ಗಡೇದ್ ಅವರು ಬಹುಮಾನ ಹಾಗೂ ಟ್ರೋಫಿ ನೀಡಿ ಗೌರವಿಸಿದರು. ಅದೇ ರೀತಿ ಸರಣಿ ಶ್ರೇಷ್ಠರಾಗಿ ಹಾಗೂ ಪಂದ್ಯ ಶ್ರೇಷ್ಠ ಬ್ಯಾಟ್ಸ್ಮನ್ ಆಗಿ ಡಾಕ್ಟರ್ ಮಂಜುನಾಥ್, ಶ್ರೇಷ್ಠ ಬೌಲರ್ ಆಗಿ ವಿಕ್ರಮ್, ಪಂದ್ಯ ಶ್ರೇಷ್ಠರಾಗಿ ರಫೀಕ್ ಮುಜಾವರ್ ಹೊರಹೊಮ್ಮಿದ್ದಾರೆ. ಗೆಲುವು ಸಾಧಿಸಿದ ಹಾಗೂ ರನ್ನರ್ ಅಪ್ ಆದ ತಂಡಗಳಿಗೆ ಟ್ರೋಫಿಯನ್ನು ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಗಡೇದ್ ಮಾತನಾಡಿ, ಆರೋಗ್ಯ ಇಲಾಖೆಯ ಸಿಬ್ಬಂದಿಯು ಆರೋಗ್ಯವಂತರಾಗಿರಬೇಕು ಎಂದು ಉದ್ದೇಶದಿಂದ ಚಿಕ್ಕೋಡಿಯ ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿಯಿಂದ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗುತ್ತಿದೆ. ಕ್ರೀಡೆಯಲ್ಲಿ ಪ್ರತಿಯೊಬ್ಬರೂ ಉತ್ಸಾಹದಿಂದ ಭಾಗವಹಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಿದರು. ಅಪರ ಜಿಲ್ಲಾ ಆರೋಗ್ಯ ಇಲಾಖೆಯ ಕಚೇರಿಯ ಅಧೀಕ್ಷಕ ನವೀನ್ ಗಂಗಾರೆಡ್ಡಿಯವರು ಮಾತನಾಡಿ, ಜನರಿಗೆ ಉತ್ತಮ ಸೇವೆ ನೀಡಲು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಆರೋಗ್ಯದಿಂದ ಇರಬೇಕೆಂದು ಪಂದ್ಯಾವಳಿ ಆಯೋಜನೆಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಿಎ ಕುಂಬಾರ್ ಮಾತನಾಡಿ, ಕಳೆದ 4 ವರ್ಷಗಳಿಂದ ಚಿಕ್ಕೋಡಿಯಲ್ಲಿ ಆರೋಗ್ಯ ಇಲಾಖೆ ಚಿಕ್ಕೋಡಿ ಕಚೇರಿಯ ವತಿಯಿಂದ ಪಂದ್ಯಾವಳಿಗಳನ್ನು ಆಯೋಜಿಸಲಾಗ್ತಾ ಇದೆ. ಈ ವರ್ಷ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಿಕ್ಕೆ ಶ್ರಮಿಸಿದ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸಗೌಡ ಕಾಗೆ, ಡಾಕ್ಟರ್ ಸಂತೋಷ್ ಕುನ್ನೂರಿ, ಡಾಕ್ಟರ್ ಶಾಂತಾರಾಮ್ ಬಾಗೇವಾಡಿ, ಜಗದೀಶ್ ಕಣಾಚಾರಿ, ಜಿಜಿ ಕುಲಕರ್ಣಿ, ಸಂತೋಷ್ ತಾವ್ದಾರೆ, ರಾಜು ದತ್ತವಾಡೆ, ಚಿದಾನಂದ್ ಕಲಾದ್ಗಿಮಠ್, ಜಗದೀಶ್ ಹುಲಕುಂದ ಮುಂತಾದವರು ಭಾಗವಹಿಸಿದ್ರು.
HPL ADH ಆಫೀಸ್ನಿಂದ ಆರ್ಗನೈಸ್ ಮಾಡಿದಂತ ಕ್ರಿಕೆಟ್ ಇವತ್ತಿಗೆ ಅಂತ್ಯಗೊಳ್ತಾ ಇದೆ. ಎಲ್ಲ ಕ್ರಿಕೆಟ್ ತಂಡದ ವಿನ್ನರ್ಸ್ಗೆ ಅಭಿನಂದನೆಗಳನ್ನ ಹೇಳ್ತಾ, ಎಲ್ಲ ಪ್ಲೇಯರ್ಸ್ ಚೆನ್ನಾಗಿ ಆಟ ಆಡಿದ್ರು. ಈ ಸಲ ಕಾಂಪಿಟೇಟಿವ್ ಆಗಿ ಬಹಳ ಕಾಂಪಿಟೇಷನ್ ಬಿತ್ತು ಅನ್ನುವಂತ ಒಂದು ಪ್ರಸಂಗ ಬರುತ್ತೆ. ಎಲ್ಲ ಬರ್ತಾ ಬರ್ತಾ ದರ ಸಲದಕ್ಕೆ ಕಾಂಪಿಟೇಟಿವ್ ಜಾಸ್ತಿನ ಆಗತೈತಿ ಹೊರತು ಕಮ್ಮಿ ಏನಾಗ್ತಾ ಇಲ್ಲ. ಟಫ್ ಮ್ಯಾಚ್ ಆಗ್ತಾ ಇದೆ. ಅದ್ರಂಗೆ ಅಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಎಲ್ಲರೂ. ಇದೇ ತರನು ಐದನೇ ಸೆಷನ್ ಇದೇ ತರ ಒಂದ್ ಮುಂದುವರಿಲಿ ಅಂತ ಹೇಳ್ತಾ, ಎಲ್ಲ ಆರ್ಗನೈಸರ್ಸ್ಗೆ ಹಾಗೂ ಎಲ್ಲರೂ ಸಪೋರ್ಟ್ ಮಾಡಿದವರು ಹಾಗೂ ಎಲ್ಲ ನನ್ನ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೂ ಹಾಗೂ ನನ್ನಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಹೇಳಿ.
ಎರಡು ಮ್ಯಾಚ್ಗಳು ನೀವು ಒಂದೊಂದು ಓವರ್ದಾಗ ಮುಗಿಸ್ಬಿಟ್ಟಿದ್ದೀರಿ. ಹೀಗಾಗಿ
ನಾಲ್ಕನೇ ಸೀಸನ್ ನಮ್ಮ ಕ್ರಿಕೆಟ್ ಪಂದ್ಯಾವಳಿಯ ಎಡಿಟಿ ಆಫೀಸ್ ಆಯೋಜಿಸಿದಂತ ಈ ಕಾರ್ಯಕ್ರಮ ನಿನ್ನೆ 23 ಮತ್ತು 24 2 ದಿವಸ ನಾವು ಆಯೋಜನೆ ಮಾಡಿದ್ದೀವಿ. ಈ ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಚಿಕ್ಕೋಡಿ ಆರೋಗ್ಯ ಜಿಲ್ಲೆಯ 8 ತಾಲೂಕುಗಳಿಂದ 15 ತಂಡಗಳು ಭಾಗವಹಿಸಿದ್ದವು. ಈ 2 ದಿನ ಅಥವಾ ಅತಿ ಅತಿ ಉತ್ತಮವಾಗಿ, ಅತ್ಯುತ್ತಮವಾಗಿ ಮತ್ತು ಒಂದು ಯಾವುದೇ ಸಮಸ್ಯೆ ಇಲ್ಲದ ಯಶಸ್ವಿಯಾಗಿ ಎಲ್ಲ ನಮ್ಮ ತಂಡದ ಕ್ರೀಡಾಪಟುಗಳು ಅಚ್ಚ ನಮಗೆ ಸಹಕಾರ ಕೊಟ್ಟು, ನಮ್ಮ ಕಮಿಟಿಗೂ ಸಹಕಾರ ಕೊಟ್ಟು, ನಾವು ಮಾಡಿದಂತ ಎಲ್ಲ ಕೆಲಸ ಸಹಕಾರ ಕೊಟ್ಟು ಒಳ್ಳೆಯ ಒಂದು ಆಟವನ್ನು ಆಡಿದ್ದಾರೆ. ಅದಕ್ಕೆ 15 ತಂಡದ ಎಲ್ಲ ಪ್ರತಿಯೊಬ್ಬ ಆಟಗಾರರು ನಮ್ಮ ಕಮಿಟಿ ವತಿಯಿಂದ ಮತ್ತು ಎಡಿಟಿ ಆಫೀಸಿಂದ ಅನಂತ ಅನಂತ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ಪ್ರಕಾರ ಅವ್ರ ಜೊತೆಗೆ ಆಗಮಿಸಿದಂತ ನಮ್ಮ ಆರೋಗ್ಯ ಜಿಲ್ಲೆಯ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳಿರ್ಬೋದು, ತಾಲೂಕು ಆರೋಗ್ಯ ಇರಬಹುದು, ಇನ್ನುಳಿದ ಆರೋಗ್ಯ ಸಿಬ್ಬಂದಿಗಳು ಎಲ್ಲರಿಗೂ ನಮ್ಮ ಇಲಾಖೆ, ನಮ್ಮ ಕಚೇರಿ ವತಿಯಿಂದ ತಮ್ಮ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ಪ್ರಕಾರ ಈ ನಮ್ಮ ತಂಡ ಇದಕ್ಕೆ ಪಂದ್ಯಾವಳಿಗೆ ನಾವು ವೀಕ್ಷಿಸಲು ಆಗಮಿಸಿದಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿಯ ಬೆಳಗಾವಿಯ ಎಲ್ಲ ನಮ್ಮ ಆಡಳಿತ ಸಹಾಯಕ ಆಡಳಿತಾಧಿಕಾರಿಗಳು, ಇನ್ನುಳಿದ ಸಿಬ್ಬಂದಿಗಳು, ಬೇರೆ ಬೇರೆ ತಾಲೂಕಿನ ಆಗಮಿಸಿದಂತ ಎಲ್ಲ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೂ ಅವರಿಗೂ ನಮ್ಮ ವಂದನೆಗಳನ್ನು ಹೇಳ್ತಾ, ಮತ್ತು ಕೊನೆಯದಾಗಿ ನಮ್ಮ ಈ ಒಂದು ಪಂದ್ಯಾವಳಿಗೆ ವೀಕ್ಷಿಸಲು ನಿನ್ನೆ ಬೆಳಗಿನ ಫಸ್ಟ್ ಓಪನಿಂಗ್ ಬಂದಿದ್ರು ಹಾಗೂ ಈಗ ಕೊನೆಗೆ ನಮ್ಮ ಸಮಾರಂಭ ಹಾಗೂ ನಮ್ಮ ADH sir Gada, DH sir Gada sir ಆಗಲಿ, ಇನ್ನುಳಿದ ಎಲ್ಲ ನಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ತಂಡದ ಸದಸ್ಯರು ಒಳ್ಳೆಯದಾಗಿ ಆರ್ಗನೈಸ್ ಮಾಡಿದ್ದಕ್ಕಾಗಿ ಅಥಣಿ ತಾಲೂಕಿನ ತಾಲೂಕಾ ಆರೋಗ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಬಿಜಿ ಕಾಗೆ ಸರ್ ಅವರು ನಮ್ಮ ಕಮಿಟಿಗೆ 10,000 ರೂಪಾಯಿಯನ್ನು ನೀಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರಿಗೆ ನಾನು ವಂದನೆಗಳನ್ನು ಹೇಳ್ತಾ ಇದ್ದೇನೆ.
ಸರ್ ಮತ್ತು ನವೀನ್ ಸರ್ ಹಾಗೂ ಎಲ್ಲ ಕಮಿಟಿಯ ಎಲ್ಲ ಸಿಬ್ಬಂದಿಯವರಿಗೆ, PDHO office staff ಮತ್ತು ಎಲ್ಲ ಪ್ಲೇಯರ್ಸ್ಗೂ ಕೂಡ ನಾನು
ಸ್ವಲ್ಪ ಶಾಂತ ಆಗ್ರಿ, ಶಾಂತ ಆಗ್ರಿ,
ಅಭಿನಂದನೆಗಳನ್ನು ತಿಳಿಸ್ತೇನೆ. ಸೊ ಸರ್ ಹೇಳ್ದಂಗ ಈಗ ಸಾಕಷ್ಟು ಒಂದ್ ನಿಮಿಷ
ಒಂದ್ ಸ್ವಲ್ಪ ಶಾಂತ ಆಗ್ರಿ. ಸರ್ ಮಾತಾಡ್ತಾ ಇದಾರೆ, ಒಂದ್ ಸ್ವಲ್ಪ ಶಾಂತ ಆಗ್ರಿ.
ಒಂದ್ ನಿಮಿಷ. ಸೊ ಯಾಕಂದ್ರೆ ಸಾಕಷ್ಟು ಶ್ರಮ ಇರುತ್ತೆ. ಯಾಕಂದ್ರೆ ಈಗ ಅವರು ಹೇಳ್ತಾ ಇದಾರ, ಇದನ್ನ ಆರ್ಗನೈಸ್ ಮಾಡೋದು ಅಷ್ಟು ಈಸಿ ಅಲ್ಲ, ಬಟ್ ಬಹಳ ಕಟ್ನಿಟ್ ಚೆನ್ನಾಗಿ ಆರ್ಗನೈಸ್ ಮಾಡಿದಾರ. ಅದಕ್ಕೆ ನಾನು ನನ್ನ ಪರವಾಗಿ ಮತ್ತು ನಮ್ಮ ಅಥಣಿ ಎಲ್ಲ ತಂಡದ ಪರವಾಗಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕಾ ಸಿಬ್ಬಂದಿ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೇನೆ. ಸೊ ಇದನ್ನ ಚೆನ್ನಾಗಿ ನಡೆಸ್ಕೊಟ್ಟಿದ್ದಕ್ಕೆ ಸರ್ ತಮಗೆ ಅಭಿನಂದನೆಗಳು. Thank you.
ಇದು ಪಿಚ್ ರೆಡಿ ಆಗೋದ್ರಿಂದ ಆಗ್ಲಿ, ಊಟದಿಂದ ಆಗ್ಲಿ, ನಮ್ ನಾಷ್ಟಾ ಚಾ ಮತ್ತೆ ಈ ಕಾಮೆಂಟ್ರಿ ಮಾಡೋರೆಲ್ಲ ಅದನ್ನ ಎಲ್ಲಿ ಹಿಡ್ಕೊಂಡ್ ಬಂದ್ರು ನಮ್ಗಂತೂ ಗೊತ್ತಿಲ್ಲ.
ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. And as per the sports man ನೋಡಿದ್ರೆ, ಈ ಸೀಸನ್ ಅಲ್ಲಿ ಯಾರು ಕೂಡ ಸ್ವಲ್ಪ ಗಲಾಟೆ ಮಾಡೋದಾಗ್ಲಿ, ಜಗಳ, ಆ ರೀತಿ ಯಾವ್ದೇ ಒಂದು ಸಂದರ್ಭ ಬಂದಿಲ್ಲ. ಸೊ that's shows ಎಲ್ಲರಿಗೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್, ಆ ಸ್ಪಿರಿಟ್ ತುಂಬಾ ಚೆನ್ನಾಗಿದೆ ಅಂತ ನಮಗೆ ಕಂಡು ಬರುತ್ತೆ. ಆಮೇಲೆ ಎಲ್ಲರೂ ಬೇರೆ ಬೇರೆ ತಾಲೂಕು ಅಂತ ನಾವು ಅಂತೀವಿ, ಬಟ್ ಆಲ್ are real. ನಾವೆಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು. ಯಾರೇ ಗೆದ್ರು ನಮ್ ಕಪ್ಪು ನಮ್ದು, ಎಲ್ಲಾರು ಒಟ್ಟಿಗೆ ಇರೋದು. ಇದು ನಮ್ದು ನಿಮ್ದು ಅನ್ನೋದಕ್ಕಿಂತ ಇದು ಎಲ್ಲರದು, ಎಲ್ಲರಿಗೆ ಸೇರುತ್ತೆ. ಈ ಗೆಲುವು, ಆ ಗೆಲುವು ಸೋಲು ಸ್ವಲ್ಪ ಇದ್ದಿದ್ದೆ ಇದ್ದಿದ್ದೆ. ಅದೇ ರೀತಿ ಸ್ವಲ್ಪ ಇನ್ನು ನೆಕ್ಸ್ಟ್ ಬರುವ ಸೀಸನ್ಸ್ ಅಲ್ಲಿ ಸ್ವಲ್ಪ ಫಿಟ್ ಆಗಿ, ಸ್ಟ್ರಾಂಗ್ ಆಗಿ ಬಂದ್ರೆ ಸ್ವಲ್ಪ ಕಾಂಪಿಟೇಷನ್ ಚೆನ್ನಾಗಿರುತ್ತೆ, ಎಲ್ಲರಿಗೆ ಆಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ.